మౌనవన్న తాళి కుళితు ఆ తాయి కరద నీ జె హఠ మా మౌన తాళి కుళికొండరి నేను ముందే హఠ మాడ தாயி அண்ணா தன்ன அக்க தங்கி எல்லாம் கலந்து கொண்டு ஒரு திசையாக பூமிய விலை பத கு கதிண இதே ரீதி நீங்கள் கொள்ளுத்தா குழந்தைகாதோ ನೀನು ನನ್ನವನೇ ಮೊದಲಿಗೆ ದೊರೆನು ನೀವು ತಿಳಿದವರು ತಿಳುರವರು ತ್ವಿಕಾಗತರو ಮಡರತರو ನಿನ್ನ ಈ ರೀತಿ ಮಾಡಿದರೆ ನಿಮ್ಮ ನಮ್ಮ ತವರ ಗತಿಯನ್ನು ಈ ಗತಿಯನ್ನು ಲೆಗೆ ಆ ನಮ್ಮ ಹೆತ್ತ ತಾಯಿಯೇ ಕೂಡ ಆ ದೇವರೋ ನನ್ನನ್ನು ಕೈಯವನ್ನು ಬಿಟ್ಟರೆ ಅಂತ ಮಾತನಾಡಬೇಡಿ ನಿಮ್ಮಿಂದ ಈ ಮನೆಯ ಕೀರ್ತಿ ಕೌಗೊಳಿಸಬೇಕು ಈ ಮನೆಯ ವಂಶದೀಪ ಕಳೆದಬೇಕು ಅಂತ ನೀವು ಕಳೆದಬೇಕು ಹೌದು ಲಿಂಗಜ ಹೌದು ಪದೇ ಪದೇ ನನ್ನ ತಾಯಿಯ ಕೂಡ ನನಗೆ ಅದೇ ಬಂತೇ ಹೇಳುತ್ತಿದ್ದು ನೋಡದೆ ಈ ಮನೆಗೆ ನೀನು ಪ್ರೇಮದ ನೀನೇ ನೀ ಮನೆಯ ಕುಲ ಪತ್ರ ನಿನ್ನಿಂದಲೇ ಈ ಮನೆಯ ಔಷಧ ಜ್ಯೋತಿ ಬೆಳಗಬೇಕು ಅಂತ ಆ ನನ್ನ ತಾಯಿ ಆಗಾಗ ಹೇಳುತ್ತಿದ್ದರು ನೀನನ್ನು ಮನವಿ ಮಾಡಿಕೊಂಡು ನಿಮ್ಮ ಹೆಚ್ಚತೆಯ ಕೂಡ ಸುಖ ಸಂಸಾರ ಸಾಗಿಸುವುದನ್ನು ನಾನು ಕಣ್ಣಾರೆ ಕಾಣಬೇಕು ಆದಷ್ಟು ಬೇಗ ಮೊಮ್ಮಕ್ಕಳನ್ನು ಎತ್ತಿ ಮುದ್ದಾಡಬೇಕು ಅಂತ ಆ ನಿನ್ನ ತಾಯಿ ಹಗಲು ದನಸಲ್ಲಿ ಕಂಡಿದ್ದಳು ಆ ನನ್ನ ತಾಯಿಯ ಕನಸು ನನಸಾಗುವ ಮುನ್ನವೇ ಗೃಹಲೋಕದಿಂದ ದೂರಾಗಿ ಬಿಟ್ಟಳು ಅಂದಾಗ ನನ್ನ ಸುಖ ಆನಂದವನ್ನು ಕಂಡು ಸಂತೋಷ ಪಡುವವರು ಯಾರಿದ್ದಾರೆ ಲಿಂಗಜ ಎನೆಯಲ್ಲಿ தம்பிங்க ராயி நீள கைது திறதுவாத நல்ல ಈ ನನ್ನ ಬಾವು ಬಂಗಾರವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಈಗಲಾದರೂ ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಊಟ ಮಾಡ್ತಾ ಇದ್ದೀನಿ ಲಿಂಗಜ ಇವತ್ತು ನನಗೆ ಬಟ್ಟೆ ಹಸಿವೆ ಇಲ್ಲ ಇನ್ನೂ ಬೇಕಿದ್ರೆ ನಿನ್ನ ಮನಸ್ಸಿನ ಸಂತೋಷಕ್ಕಾಗಿ ಒಂದು ತೆಗೆದುಕೊಂಡು ಹಾಲು ಕುಡಿಯುತ್ತೆ

தந்தையுாய ஆச்சும ரோதிர ಸ್ವಲ್ಪ ಹಣ ಬೇಕಾಗಿತ್ತು ಅದರ ಜೊತೆ ಇದೆಂತಹ ಮಾತು ಬಂದರೆ ಇದೆಂತಹ ಮಾತು ಈ ಜಮೀನ್ದಾರ್ ದಯಾನಂದ ಬದುಕಿಯವರೆಗೂ ನೀವು ಯಾವುದರ ನಿರ್ಭಾಗ್ಯವಲ್ಲ ಆ ಭಾಷಾ

ಇವತ್ತಾದ್ರೂ ಆಶಾದೇವಿಯವರ ಮಾತಿಗೆ ಬೆಲೆ ಕೊಟ್ಟು ಹಾಲು ಕುಡಿದ್ರಲ್ಲ ಈ ಮುದುಕನಿಗೆ ತುಂಬಾ ಸಂತೋಷವಾಯ್ತು ದಯಾನಂದ ಸಾಕು ಎಷ್ಟೇ ನಾನು ದೊಡ್ಡ ಜಮೀನ್ದಾರ ನಿಜ ಆದ್ರೆ ಆ ಜಮೀನ್ದಾರ್ ಮಾತು ಆ ನಮ್ಮ ತಾತ ಮುತ್ತುಮತನ ಕಾಲದಲ್ಲಿ না <laughs> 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 ನೀನು ಹೀಗೆ ಅಳುತ್ತ ಕುಳಿತುಕೊಂಡ್ರೆ ಹೇಗಣ್ಣ ಹೇಗೆ ದಿನಾಲು ನೀನು ಹೀಗೆ ಅಳುತ್ತ ಕುಳಿತುಕೊಂಡರೆ ದಿನನಿತ್ಯವು ನೀನು ಹೀಗೆ ಅಳುತ್ತಾ ಕುಳಿತುಕೊಂಡರೆ ನಿನ್ನ ಆರೋಗ್ಯದ ಗತಿಯೇನು ಮತ್ತು ನಿನ್ನನ್ನು ನಂಬಿ ಬಂದಿರುವ ನನ್ನ ಗತಿಯೇನು ಬಡ ಸಾವಿರಾರ ಕಾರ್ಮಿಕರ ಗತಿಯೇನನ್ನ ಗತಿಯೇನು ರವಿ ಈಗ ನಮ್ಮ ಕಾರ್ಮಿಕರ ಕತೆ ಏನಾಗಿದೆ ಅಮ್ಮ ತೀರಿಕೊಂಡ ದಿನವೇ ಮುಚ್ಚಿದ ಮೆಲ್ಲು ಇದುವರೆಗೂ ಇನ್ನೂ ತೆರೆದಿಲ್ಲ ನಾನು ಕಾರ್ಮಿಕರೆಲ್ಲರೂ ಹೊಟ್ಟೆಗೆ ಅನ್ನವಿಲ್ಲದೆ ಅಳುತ್ತಾ ಕುಳಿತುಕೊಂಡಿದ್ದಾರೆ ಅವರಿಗೆ ನಿನ್ನೆದರು ನಿಂತು ಕೇಳುವಷ್ಟು ಶಕ್ತಿ ಅವರಲ್ಲಿ ಇಲ್ಲದೆ ಆದರೂ ನನ್ನನ್ನು ಪ್ರೀತಿಸದೆ ಅವರಿಗೆ ಗತ್ಯಂತರವೇ ಇಲ್ಲಲ್ಲ ನೀನು ಎಂತ ತಪ್ಪು ಕೆಲಸ ಮಾಡಿಬಿಟ್ಟಿರುವುದಿಲ್ಲೋ ಅಲ್ಲ ನಮ್ಮ ಮೀನ ಮೇನೇಜರ್ ಚಂದ್ರಕಾಂತನಾದರೂ ನನ್ನ ಮನ ವಿಷಯ ತಿಳಿಸಲಾಗಿದೆ ಇವತ್ತು ನೀನು ಬ್ಯಾಂಕಿಗೆ ಹೋಗಿ ಹಣ ತೆಗೆಸಿಕೊಂಡು ಬಂದು ಕಾರ್ಮಿಕರಿಗೆ ಅಡ್ವಾನ್ಸ್ ಒಂದು ತಿಂಗಳು ಹಾಕಿ ನಂತರ ಫ್ಯಾಕ್ಟ್ರಿ ಓಪನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಲಿಕ್ಕೆ ಹೇಳಬೇಡ ಈ ನೀನು ಹೇಳಿದ್ರ ಮಾತು ಅದು ನನ್ನಿಂದ ಆಗದ ನಾನು ಏನಾಗಿದೆಯಪ್ಪ ಅಮ್ಮನ ಚಿಂತೆಯಲ್ಲಿ ಅದೆಷ್ಟು ದಿನ ಅಂತ ನೀನು ಹೀಗೆ ಊಟ ಕೊಟ್ಟು ಅಣ್ಣ ಅಣ್ಣ ಇವತ್ತು ನೀನು ನನ್ನ ಜೊತೆ ಊಟ ಮಾಡಿದ್ರೆ ಮಾತ್ರ ನೀನು ಹೇಳಿದ ಕೆಲಸ ನಾನು ಮಾಡ್ತೇನೆ ರವಿ ಯಾವ ಜನ್ಮದ ಪುಣ್ಯದ ಫಲವರೇನು ನಾನು ನೀನು ಈ ಅಣ್ಣ ತಮ್ಮಂದಿನಂತೆ ಪಾಲ್ತಿದ್ದೀವಲ್ಲಪ್ಪ ರವಿ ನನಗೆ ಜನ್ಮ ಕೊಟ್ಟ ಮಹಾ ತಾಯಿ ಯಾರೋ ನಿನಗೆ ಜನ್ಮ ಕೊಟ್ಟ ಪುಣ್ಯವಂತ ತಾಯಿ ಯಾರು ನಮ್ಮಿಬ್ಬರನ್ನು ಹೊಡೆದ ತಾಯಿಗಳು ಬೇರೆ ಬೇರೆಯಾಗಿದ್ದರು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಅನ್ನ ತಮ್ಮಂದಿರಂತೆ ಕೂಡಿ ನನಗೆ ಸಂತೋಷ ಆ ತಮ್ಮ ಇವತ್ತು ನಿನ್ನ ಮನಸ್ಸಿನ ಸಂತೋಷಕ್ಕಾಗಿ ಇಬ್ಬರು ಒಂದೇ ಕಾಟಿನಲ್ಲಿ ಊಟ ಮಾಡುವ ನಡೆಯಪ್ಪ I'm oh, gonna love you, <laughs>